ಕುಮಿತ್ರಂಚ ಕುದೇಶಂಚ ಕುರಾಜಾನಂ ಕುಸೌಹೃದಂ ಕುಪುತ್ರಂಚ ಕುಭಾರ್ಯಾಂಚ ದೂರತಃ ಪರಿವರ್ಜಯೇತ್. ಕುಮಿತ್ರ ಕುದೇಶ ಕುರಾಜ ಕುಸೌಹೃದ ಅಂದರೆ ಕೆಟ್ಟ ಮಿತ್ರ, ಕೆಟ್ಟ ದೇಶ, ಕೆಟ್ಟ ರಾಜ, ಕೆಟ್ಟ ಮೈತ್ರಿ, ಕೆಟ್ಟ ಪುತ್ರ, ಕೆಟ್ಟ ಹೆಂಡತಿ, ಇವರ ಜೊತೆಗೆ ಸಹವಾಸವನ್ನು ಮಾಡಬಾರದು ಅಂತ ಶುಕ್ರಾಚಾರ್ಯರು ಹೇಳ್ತಾರೆ. ಯಾಕೆ ಅಂದರೆ ಯಾವುದೋ ಒಂದು ಕಾರಣಕ್ಕಾಗಿ ತೋರಿಕೆಗೆ ಮಿತ್ರನಾದವನಲ್ಲಿ ನಿಜವಾದ ಸೌಹಾರ್ದ ಇರೋದಿಲ್ಲ. ಕುಮಿತ್ರೇ ಸೌಹೃದಂ ನಾಸ್ತಿ. ದುಷ್ಟಳಾದ ಹೆಂಡತಿಯಿಂದ ಸುಖ ಇಲ್ಲ. ದುಷ್ಟನಾದ ಮಗನಿದ್ದರೆ ಅವನಿಂದ ಯಾವುದೇ ವಿಧವಾದಂತಹ ಕುಲದ ಉದ್ಧಾರ ಆಗುವ ಕಾರ್ಯಗಳು ನಡೆಯೋದಿಲ್ಲ. ಇನ್ನು ದುಷ್ಟನಾದ ರಾಜನಿದ್ದರೆ ಅವನಿಂದ ನ್ಯಾಯ, ಸತ್ಯ, ಧರ್ಮ ಇದು ಸಮಾಜಕ್ಕೆ ಒದಗೋದಿಲ್ಲ, ಪ್ರಜೆಗಳಿಗೆ ಸಿಗೋದಿಲ್ಲ ಅನ್ನೋದಕ್ಕಾಗಿ ಅಂಥವರ ಸಹವಾಸವನ್ನು ಮಾಡಬಾರದು ಎಂಬುದಾಗಿ ಹೇಳ್ತಾರೆ. ನ ವಿಶ್ವಸ್ತೆ ನ ವಿಶ್ವಸೇದ್ ಅವಿಶ್ವಸ್ತೆ ವಿಶ್ವಸ್ತೆ ನಾತಿ ವಿಶ್ವಸೇತ್ ವಿಶ್ವಾಸಾದ್ ಭಯಮುತ್ಪನ್ನಂ ಮೂಲಾನ್ಯಪಿ ನಿಕೃಂತತಿ. ಎಷ್ಟು ವಿಶ್ವಾಸ ಮಾಡಬೇಕೋ ಅಷ್ಟು ಮಾಡಬೇಕು. ಅತಿಯಾದ ವಿಶ್ವಾಸವನ್ನು ವಿಶ್ವಾಸ ಮಾಡದೇ ಇದ್ದವನಲ್ಲಿ ವಿಶ್ವಾಸ ಮಾಡಲೇಬಾರದು, ವಿಶ್ವಾಸ ಮಾಡುವವನಲ್ಲಿಯೂ ಅತಿಯಾದ ವಿಶ್ವಾಸವನ್ನು ಮಾಡಬಾರದು ಅಂತ ಇದೆ. ಅಮಿತ್ರಾದುನ್ನತಿಂ ಪ್ರಾಪ್ಯ ನೋನ್ನತೋಸ್ಮೀತಿ ವಿಶ್ವಸೇತ್ ತಸ್ಮಾತ್ ಪ್ರಾಪ್ಯೋನ್ನತಿಂ ನಶ್ಯೇತ್ ಪ್ರಾವಾರ ಇವ ಕೀಟಕಃ. ಶತ್ರುವಿನಿಂದ ತನಗೇನೋ ಲಾಭ ಆಯಿತು ಅಂತ ಹೇಳಿ ಆ ಶತ್ರುವಿನ ಹತ್ತಿರ ಹೋಗಬಾರದು. ಪ್ರಾರಂಭದಲ್ಲಿ ಉನ್ನತಿ ಅಂತ ಅನಿಸಿದರೂ ಕೂಡ ಯಾವ ಹೊತ್ತಿಗೆ ಅವನತಿಯಾಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಒಂದು ಪ್ರಾವಾರ ಅಂದರೆ ಒಂದು ತರಹದ ರೆಕ್ಕೆ ಇರುವಂತಹ ಇರುವೆ, ಅದು ರೆಕ್ಕೆ ಬಂದಾಗ ಹಾರತ್ತೆ, ಹಾರಿ ಬಿದ್ದು ಬಿಡುತ್ತೆ. ಮತ್ತೆ ರೆಕ್ಕೆ ಇಲ್ಲದೆ ಇರುವಾಗ ಎಲ್ಲಿಯೋ ಒಂದು ಕಡೆಗೆ ಇರುತ್ತದೆ. ರೆಕ್ಕೆ ಬಂದಿದೆ ಅಂತ ಹಾರಿ ಹೋಗಬೇಕು ಅಂತ ಹೋಗ್ತದೆ, ಹೆಚ್ಚು ಹಾರಲಿಕ್ಕಾಗೋದಿಲ್ಲ ಅದಕ್ಕೆ ಬೇರೆ ಪಕ್ಷಿಗಳಾಗೆ. ಸ್ವಲ್ಪ ಹಾರಿ ಆ ರೆಕ್ಕೆಗಳ ಶಕ್ತಿ ಅಷ್ಟೇ ಮುಗಿದು ಹೋಯ್ತು, ಮತ್ತೆ ಬೀಳ್ತದೆ. ಬಿದ್ದರೆ ಪಕ್ಷಿಗಳು ಬಂದು ಅದನ್ನು ತಿಂದು ಬಿಡುತ್ತವೆ. ಹಾಗೆ ಶತ್ರುಗಳ ಸಹಾಯದಿಂದ ಪ್ರಾರಂಭದಲ್ಲಿ ಸ್ವಲ್ಪ ಉನ್ನತಿ ಆದ ಹಾಗೆ ಅನಿಸ್ತದೆ, ಯಾವಾಗ ಬಂದು ಆಕ್ರಮಣ ಮಾಡ್ತಾರೆ ಅಂತ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಆದ್ದರಿಂದ ಬಹಳ ಎಚ್ಚರದಿಂದ ಇರಬೇಕು.